ಆಧಾರ್ ಕಾರ್ಡ್ ಇದ್ರೆ ಈಗ ಹೊಸದಾದ ಇನ್ನೊಂದು ಸಮಸ್ಯೆ ಬಂದಿದೆ. ಆಧಾರ್ ಕಾರ್ಡ್ ಇರೋರಿಗೆ ಸಾವಿರ ರೂಪಾಯಿ ದಂಡ ಅಂತ ತಿಳಿಸಿದ್ದಾರೆ. ಅದ್ರ ಜೊತೆಗೆ ಅಕ್ಕಿ ಹಣಕ್ಕೂ ಮತ್ತೆ ಗೃಹಲಕ್ಷ್ಮಿ ಯೋಜನೆಯ ಎರಡ್ ಸಾವಿರ ಹಣಕ್ಕೂ ಕತ್ರಿ ಬೀಳುತ್ತೆ ಅಂತ ಹೇಳ್ತಿದ್ದಾರೆ. ಆಧಾರ್ ಕಾರ್ಡ್ ಇದ್ರೆ ಈ ಹಣ ನಿಮ್ಗೆ ಬರೋದ್ರಲ್ಲಿ ಪ್ರಾಬ್ಲಮ್ ಆಗುತ್ತೆ. ಏನಕ್ಕಂದ್ರೆ ನಿಮ್ ಆಧಾರ್ ಕಾರ್ಡ್ ಏನಾದ್ರೂ ಹತ್ತು ವರ್ಷಕ್ಕಿಂತ ಹಳೆಯದಾಗಿದ್ರೆ, ಅಂದ್ರೆ ನೀವು ಆಧಾರ್ ಕಾರ್ಡ್ ಪ್ರಿಂಟ್ ಮಾಡಿಸಿದ್ರಿಂದ ಇವತ್ತಿನವರೆಗೂ ಹತ್ತು ವರ್ಷ ಹಳೆಯದಾಗಿದ್ರೆ, ಆ ಹಳೆಯದಾದ ಆಧಾರ್ ಕಾರ್ಡ್ನ ನೀವು ಒಂದು ಸರಿನೂ ಯಾವುದೇ ಕಾರಣಕ್ಕೂ ಅಪ್ಡೇಟ್ ಮಾಡಿಸ್ದಿರೇ ಇದ್ರೆ, ಯಾವುದೇ ಕಾರಣಕ್ಕೂ ಅಂದ್ರೆ ಆ ನಿಮ್ಮ ವಿಳಾಸ ಏನಾದ್ರೂ ನೀವು ಮನೆ ಬದಲ್ಸ ಬದಲಾಯಿಸಿದಾಗ ಆ ಮನೆ ಅಡ್ರೆಸ್ ನ ಚೇಂಜ್ ಮಾಡಿಸ್ದಿರೇ ಇದ್ರೆ ಅಂತವರ ಆಧಾರ್ ಕಾರ್ಡ್ ರದ್ದಾಗುತ್ತೆ. ಅಂದ್ರೆ ಅಂತವರ ಆಧಾರ್ ಕಾರ್ಡ್ ಇನ್ಆಕ್ಟಿವ್ ಅಂತ ತೋರಿಸುತ್ತೆ. ಆ ರೀತಿ ನಿಮ್ಮ ಆಧಾರ್ ಕಾರ್ಡ್ ಏನಾದ್ರೆ ಇನ್ಆಕ್ಟಿವ್ ಅಂತ ಆದ್ರೆ ನಿಮ್ಗೆ ಈ ಗೃಹಲಕ್ಷ್ಮಿ ಯೋಜನೆ ಹಣಕ್ಕೂ ಮತ್ತೆ ಅನ್ನಭಾಗ್ಯದ ಹಣಕ್ಕೂ ಕತ್ತರಿ ಬೀಳೋದು ಗ್ಯಾರಂಟಿ. ಜೂನ್ ಹದ್ನಾಲ್ಕರವರೆಗೂ ಎಕ್ಸ್ಟೆನ್ಷನ್ ಮಾಡಿದ್ದಾರೆ. ಅಂದ್ರೆ ಇನ್ನೇನು ಹದಿನೈದು ದಿನಗಳ ಕಾಲಾವಕಾಶ.